ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀ ಕೃಷ್ಣನ ಜನನದ ಕುರಿತು ಸಂಪೂರ್ಣ ಮಾಹಿತಿ ಈ ಸಂಚಿಕೆಯಲ್ಲಿ ತಿಳಿಯೋಣ. ಎಲ್ಲಿ ಅಧರ್ಮ, ಹಿಂಸೆ ನೆಲೆಯಾಗುತ್ತದೆಯೋ ಅಂತಹ ಸಮಯದಲ್ಲಿ ಮಹಾವಿಷ್ಣು ಬ್ರಹ್ಮಾಂಡವನ್ನು ರಕ್ಷಿಸಲು ಮತ್ತೆ ಭೂಮಿಯ ಮೇಲೆ ಜನಿಸುತ್ತಾನೆ ಎಂದು ಹೇಳಲಾಗಿದೆ. ಶ್ರೀಕೃಷ್ಣನು ಜನಿಸಿದ ದಿನವನ್ನು ಜನ್ಮಾಷ್ಟಮಿ ಎಂದು ಆಚರಿಸುವ ನಾವು ಶ್ರೀಕೃಷ್ಣನು ಜನಿಸಿದ ಕಥೆಯನ್ನು ಮೊದಲು ತಿಳಿಯಬೇಕು. ಶ್ರೀಕೃಷ್ಣ ಜನಿಸಿದ್ದು ಹೇಗೆ? ಶ್ರೀಕೃಷ್ಣನ ಜನನದ ಕಥೆಯಾದರೂ ಏನು? ಶ್ರೀಕೃಷ್ಣ ಜನಿಸುವಾಗ ಯಾವೆಲ್ಲ ಘಟನೆ ನಡೆಯಿತು? ಶ್ರೀಕೃಷ್ಣನ ಜನನದ ರಹಸ್ಯ, ಶ್ರೀಕೃಷ್ಣನನ್ನು ರಕ್ಷಿಸಲು ಏನೆಲ್ಲ ಮಾಡಲಾಯಿತು? ಸ್ನೇಹಿತರೆ, ಮಹಾವಿಷ್ಣುವಿನ ಎಂಟನೇ ಅವತಾರವಾಗಿ ದ್ವಾಪರ ಯುಗದಲ್ಲಿ ಜನಿಸಿದ ಶ್ರೀಕೃಷ್ಣ. ಶ್ರೀಕೃಷ್ಣನು ಮಧ್ಯರಾತ್ರಿಯಲ್ಲಿ ಅತ್ಯಂತ ಮಂಗಳಕರವಾದ ಆರೋಹಣದಲ್ಲಿ ಬಾಲಕೃಷ್ಣ ಜನಿಸಿದನು. ಶ್ರೀಕೃಷ್ಣನು ಜನಿಸಿದ ಈ ಲಗ್ನದಲ್ಲಿ ಎಲ್ಲ ಶುಭ ಗ್ರಹಗಳು ಆಕಾಶದಲ್ಲಿ ಗೋಚರಿಸಿದವು. ಈ ಸಮಯದಲ್ಲಿ ಶ್ರೀಕೃಷ್ಣನು ಜನಿಸಿದ ರೋಹಿಣಿ ನಕ್ಷತ್ರ ಮತ್ತು ಅಷ್ಟಮಿ ತಿಥಿಗಳ ಸಂಯೋಗದಿಂದ ಜಯಂತಿ ಎಂಬ ಯೋಗವು ರೂಪುಗೊಂಡಿದೆ. ಜ್ಯೋತಿಷಿಗಳ ಪ್ರಕಾರ ಅಂದು ರಾತ್ರಿ 12 ಗಂಟೆ ಶೂನ್ಯ ವೇಳೆಯಾಗಿತ್ತು. ಶ್ರೀಕೃಷ್ಣನ ಜನನಕ್ಕೆ ಸಂಬಂಧಿಸಿದಂತೆ ಅನೇಕ ಕಥೆಗಳಿವೆ. ಅವುಗಳ ಕುರಿತು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಕಂಸನಿಗೆ ಮಾಯಾಧ್ವನಿಯ ಎಚ್ಚರ. ಒಂದು ಕಥೆಯ ಪ್ರಕಾರ ಶ್ರೀಕೃಷ್ಣನ ಸೋದರ ಮಾವನಾದ ಕಂಸನು ತನ್ನ ಸಹೋದರಿ ದೇವಕಿಯ ಮೇಲೆ ಅತಿಯಾದ ಪ್ರೀತಿಯನ್ನು ಹೊಂದಿದ್ದನು. ಆದರೆ ಒಂದು ದಿನ ಅವನು ದೇವಕಿಯೊಂದಿಗೆ ರಥದಲ್ಲಿ ಎಲ್ಲೋ ಹೋಗುತ್ತಿದ್ದಾಗ ಆಕಾಶದಿಂದ ಒಂದು ಧ್ವನಿ ಕೇಳಿಸಿತು. ನೀನು ಅತಿಯಾಗಿ ಪ್ರೀತಿಸುವ ದೇವಕಿಯ ಎಂಟನೇ ಮಗು ನಿನ್ನನ್ನು ಕೊಲ್ಲುತ್ತದೆ ಎನ್ನುವ ಧ್ವನಿ ಕೇಳಿಸಿತು. ಸ್ನೇಹಿತರೆ, ಆಕಾಶದಿಂದ ಈ ಭಯಾನಕ ಧ್ವನಿಯನ್ನು ಕೇಳಿದ ಕಂಸನು ಭಯಗೊಂಡನು ಮತ್ತು ತನ್ನ ಸಹೋದರಿಯನ್ನು ಕೊಲ್ಲಲು ತನ್ನ ಕತ್ತಿಯನ್ನು ತೆಗೆದುಕೊಂಡನು. ಆಗ ದೇವಕಿಯ ಪತಿ ವಸುದೇವನು ಆತನನ್ನು ಸಮಾಧಾನ ಮಾಡಿದನು. ನಂತರ ಕಂಸನು ತನ್ನ ಸಹೋದರಿ ದೇವಕಿಯನ್ನು ಮತ್ತು ಆಕೆಯ ಪತಿ ವಸುದೇವನನ್ನು ಸೆರೆಮನೆಯಲ್ಲಿಟ್ಟರು. ದೇವಕಿಗೆ ಜನಿಸಿದ ಪ್ರತಿ ಮಗುವನ್ನು ಕಂಸನು ಕೊಲ್ಲುತ್ತಲೇ ಬರುತ್ತಾನೆ. ಇದನ್ನೆಲ್ಲ ಗಮನಿಸಿದ ನಾರದರು ಕಂಸನನ್ನು ಕುರಿತು, ನಿನ್ನ ದುಷ್ಟ ಕೃತ್ಯದ ಸರ್ವನಾಶಕ್ಕೆ ಸಾಕ್ಷಾತ್ ವಿಷ್ಣುವೇ ಅವತರಿಸುತ್ತಾನೆಂದು ಹೇಳುತ್ತಾನೆ. ನಾರದರ ಮಾತನ್ನು ಕೇಳಿದ ಕಂಸನಲ್ಲಿ ಮತ್ತಷ್ಟು ಭಯ ಹುಟ್ಟಿಕೊಂಡಿತು. ಸ್ನೇಹಿತರೆ, ಮಹಾವಿಷ್ಣು ಕೃಷ್ಣನಾಗಿ ಜನಿಸುವ ಮುನ್ನವೇ ದೇವಕಿಯ ಗರ್ಭದಲ್ಲಿ ಎಂಟನೇ ಮಗುವಾಗಿ ಅನಂತನು ಪ್ರವೇಶಿಸಿದ್ದನು. ಶ್ರೀಶೇಷ ಅಥವಾ ಅನಂತನನ್ನು ರಕ್ಷಿಸಲು ಮಹಾವಿಷ್ಣುವು ಯೋಗ ಮಾಯೆಯ ಮೂಲಕ ದೇವಕಿಯ ಗರ್ಭವನ್ನು ಬ್ರಾಹ್ಮಣಿವಾಸಿನಿ ವಸುದೇವನ ಹೆಂಡತಿ ರೋಹಿಣಿಯ ಗರ್ಭದಲ್ಲಿ ಇರಿಸಿದನು. ತರುವಾಯ ಎಂಟನೇ ಮಗನ ಸರದಿಯಲ್ಲಿ ಶ್ರೀಹರಿಯು ದೇವಕಿಯ ಗರ್ಭದಿಂದ ಪೂರ್ಣಾವತಾರದ ರೂಪವನ್ನು ಪಡೆದುಕೊಂಡನು. ಮಹಾವಿಷ್ಣುವು ಸ್ವತಃ ಸೆರೆಮನೆಯಲ್ಲಿ ಕಾಣಿಸಿಕೊಂಡು ದೇವಕಿ ಮತ್ತು ವಸುದೇವರಿಗೆ ದರ್ಶನವನ್ನು ನೀಡಿದನು. ದೇವಕಿ ಮತ್ತು ವಸುದೇವರು ಹಿಂದಿನ ಜನ್ಮದಲ್ಲಿ ಮಾಡಿದ ತಪಸ್ಸಿನ ಪ್ರತಿಫಲಕ್ಕಾಗಿ ನಾನು ನಿನ್ನ ಸಂತಾನವಾಗಿ ಮೂರು ಬಾರಿ ಜನಿಸುತ್ತೇನೆಂದು ವರವನ್ನು ನೀಡಿದ್ದನು. ಈ ವರದಂತೆ ಮಹಾವಿಷ್ಣುವು ದೇವಕಿಗೆ ತನ್ನ ಮೊದಲ ಜನ್ಮದಲ್ಲಿ ವೃಷ್ಣಗರ್ಭ ಎಂಬ ಹೆಸರಿನ ಮಗನಾಗಿ ಜನಿಸಿದನು. ನಂತರ ಎರಡನೇ ಜನ್ಮದಲ್ಲಿ ನೀನು ಮಾತೆ ಅದಿತಿಯಾಗಿದ್ದಾಗ ನಾನು ನಿನ್ನ ಮಗ ಉಪೇಂದ್ರನಾಗಿದ್ದೆ. ನಾನು ವಾಮನನಾಗಿ ರಾಜ ಬಲಿಯನ್ನು ರಕ್ಷಿಸಿದೆ. ಈಗ ಈ ಮೂರನೇ ಜನ್ಮದಲ್ಲಿ ನಿನ್ನ ಮಗನ ರೂಪದಲ್ಲಿ ಕಾಣಿಸಿಕೊಂಡು ನನ್ನ ಮಾತನ್ನು ಈಡೇರಿಸುತ್ತೇನೆ ಎಂದು ಹೇಳುತ್ತಾನೆ. ಸ್ನೇಹಿತರೆ, ಶ್ರೀಕೃಷ್ಣನ ಜನನದ ವೇಳೆ ಯಮುನಾ ನದಿಯಲ್ಲಿ ಬಿರುಗಾಳಿ ಬೀಸಿತ್ತು. ಇಂತಹ ಮಳೆ ಹಿಂದೆಂದೂ ಆಗಿರಲಿಲ್ಲ ಎನ್ನಲಾಗಿದೆ. ಭಯಾನಕ ರಾತ್ರಿಯಲ್ಲಿ ಪ್ರವಾಹದಂತಹ ಪರಿಸ್ಥಿತಿಗಳು ಸಂಭವಿಸಿದವು. ಶ್ರೀಕೃಷ್ಣನ ಜನನದ ಸಮಯದಲ್ಲಿ ಶ್ರೀಹರಿ ವಿಷ್ಣುವಿನ ಆದೇಶದ ಮೇರೆಗೆ ತಾಯಿ ಯೋಗಮಾಯೆ ಕಾಣಿಸಿಕೊಂಡು ದೇವಕಿ ಮತ್ತು ವಸುದೇವರ ಹಿಂದಿನ ಜನ್ಮ ಮತ್ತು ಶ್ರೀ ವಿಷ್ಣುವಿನ ದರ್ಶನದ ನೆನಪುಗಳನ್ನು ತಿಳಿಸುತ್ತದೆ. ಈ ಸಮಯದಲ್ಲಿ ಯೋಗ ಮಾಯೆಯ ಪ್ರಭಾವದಿಂದ ಶೇಷನಾಗನು ಬಲರಾಮನ ರೂಪದಲ್ಲಿ ರೋಹಿಣಿಯ ಗರ್ಭವನ್ನು ಪ್ರವೇಶಿಸುತ್ತಾನೆ. ಬಲರಾಮನ ಜನನದ ನಂತರ ಶ್ರೀಕೃಷ್ಣನು ಜನಿಸುತ್ತಾನೆ. ಸ್ನೇಹಿತರೆ, ಕಂಸನಿಗೆ ಈ ವಿಷಯ ತಿಳಿದ ಕೂಡಲೇ ಮಗುವನ್ನು ಕೊಲ್ಲಲು ಮುಂದಾಗುತ್ತಾನೆ. ಇದನ್ನು ನೋಡಿದ ಯೋಗಮಾಯ ತನ್ನ ಭ್ರಮೆಯಿಂದ ವಸುದೇವನನ್ನು ಎಬ್ಬಿಸುತ್ತಾಳೆ. ವಸುದೇವ ಎದ್ದಾಗ ಕಂಸ ಬರುವ ಮುನ್ನ ನೀನು ಈ ಮಗುವನ್ನು ಕರೆದುಕೊಂಡು ಗೋಕುಲಕ್ಕೆ ಹೋಗು ಎಂದಳು. ವಸುದೇವ ಮಗುವಿಗೆ ನಮಸ್ಕರಿಸಿ ನಂತರ ಯೋಗ ಮಾಯೆಯನ್ನು ಕುರಿತು, ಆದರೆ ಮಾತೆ, ನಾನು ಹೇಗೆ ಹೋಗಲಿ? ನನ್ನ ಕೈಯಲ್ಲಿ ಸರಪಳಿಗಳಿವೆ ಮತ್ತು ಕಂಸನ ಕಾವಲುಗಾರರು ಸುತ್ತಲೂ ನಿಂತಿದ್ದಾರೆ. ಆಗ ಯೋಗಮಾಯೆ ತನ್ನ ಮಾಯೆಯಿಂದ ಎಲ್ಲವನ್ನು ಮುಕ್ತಗೊಳಿಸಿ ಗೋಕುಲಕ್ಕೆ ಹೋಗಿ ಆ ಮಗುವನ್ನು ಯಶೋದೆಯ ಮಡಿಲಲ್ಲಿ ಇರಿಸಿ ಅಲ್ಲಿಂದ ಈಗಷ್ಟೇ ಹುಟ್ಟಿದ ಹೆಣ್ಣು ಮಗುವನ್ನು ಎತ್ತಿಕೊಂಡು ಇಲ್ಲಿಗೆ ತರಲು ಹೇಳುತ್ತಾಳೆ. ಸ್ನೇಹಿತರೆ, ವಸುದೇವ ಮಗುವನ್ನು ತೆಗೆದುಕೊಂಡು ಯಮುನಾ ನದಿಯ ಬಳಿ ಬರುತ್ತಾನೆ. ಅಲ್ಲೇ ದಡದಲ್ಲಿರುವ ಬುಟ್ಟಿಯೊಂದನ್ನು ನೋಡುತ್ತಾನೆ. ಆ ಬುಟ್ಟಿಯಲ್ಲಿ ಮಗುವಿನ ರೂಪದಲ್ಲಿದ್ದ ಕೃಷ್ಣನನ್ನು ಇಟ್ಟುಕೊಂಡು ಕಾಲ್ನಡಿಗೆಯಲ್ಲೇ ನದಿಯನ್ನು ದಾಟಲು ಪ್ರಾರಂಭಿಸುತ್ತಾನೆ. ಭಾರೀ ಮಳೆ ಮತ್ತು ನದಿಯ ಪ್ರವಾಹದ ನಡುವೆ ಮಗುವನ್ನು ಸುರಕ್ಷಿತವಾಗಿಡಲು ಪ್ರಯತ್ನಿಸುತ್ತಾನೆ. ನಂತರ ಶೇಷನಾಗನು ಬಾಲಕೃಷ್ಣನಿಗೆ ಸಹಾಯ ಮಾಡಲು ಕಾಣಿಸಿಕೊಳ್ಳುತ್ತಾನೆ. ತಾಯಿ ಯಮುನೆ ಕೂಡ ಕಾಣಿಸಿಕೊಂಡು ಬಾಲಕೃಷ್ಣನ ಪಾದಗಳನ್ನು ಮುಟ್ಟಿ ತನ್ನ ನೀರಿನ ಸೆಲೆಯನ್ನು ಕಡಿಮೆ ಮಾಡುತ್ತಾಳೆ. ಸ್ನೇಹಿತರೆ, ವಸುದೇವನು ರಾತ್ರಿ ಕತ್ತಲೆಯಲ್ಲಿ ಬಾಲಕೃಷ್ಣನೊಂದಿಗೆ ಯಶೋಧಾದೇವಿಯ ಕೋಣೆಯನ್ನು ತಲುಪುತ್ತಾನೆ. ಬಾಗಿಲುಗಳು ಸ್ವಯಂಚಾಲಿತವಾಗಿ ತೆರೆದುಕೊಳ್ಳುತ್ತವೆ. ಗಾಢ ನಿದ್ರೆಯಲ್ಲಿದ್ದ ಯಶೋದೆಯ ಮಡಿಲ ಬಳಿ ಬಾಲಕೃಷ್ಣನನ್ನು ಮಲಗಿಸಿ ಮಲಗಿದ್ದ ಹೆಣ್ಣು ಮಗುವನ್ನು ತೆಗೆದುಕೊಂಡು ಹೋಗುತ್ತಾನೆ. ಮತ್ತೆ ಜೈಲಿಗೆ ಹೋಗಿ ಗಾಢ ನಿದ್ರೆಯಲ್ಲಿದ್ದ ದೇವಕಿಯ ಬಳಿ ಹೆಣ್ಣು ಮಗುವನ್ನು ಮಲಗಿಸುತ್ತಾನೆ. ಯೋಗ ಮಾಯೆಯ ಪ್ರಭಾವದಿಂದ ಎಲ್ಲವೂ ಮರಳಿ ಯಥಾಸ್ಥಿತಿಗೆ ತರುತ್ತಾನೆ. ಇತ್ತ ಯಶೋದೆ ಮತ್ತು ನಂದ ರಾಜಕುಮಾರ ತಮಗೆ ಗಂಡು ಮಗುವು ಜನಿಸಿದೆ ಎಂದು ಸಂತೋಷ ಪಡುತ್ತಾರೆ. ದೇವಕಿಯು ಮತ್ತೆ ಮಗುವನ್ನು ಜನ್ಮ ನೀಡಿದ್ದಾಳೆ ಎಂದು ತಿಳಿದ ಕಂಸನು ಮಗುವನ್ನು ಕೊಲ್ಲಲು ಸೆರೆಮನೆಗೆ ಹೋಗುತ್ತಾನೆ. ಸೆರೆಮನೆಯನ್ನು ತಲುಪಿದ ನಂತರ ಅವನು ದೇವಕಿಯನ್ನು ಕುರಿತು ಮಗು ಹೆಣ್ಣೆ ಅಥವಾ ಗಂಡೆ ಎಂದು ಕೇಳುತ್ತಾನೆ. ಆಗ ದೇವಕಿ ಸಹೋದರನಿಗೆ ಹೆಣ್ಣು ಮಗುವೆಂದು ಹೇಳುತ್ತಾಳೆ. ನಂತರ ಅವಳು ಸುಳ್ಳು ಹೇಳುತ್ತಿದ್ದಾಳೆ. ಈ ಸಲ ಹೆಣ್ಣು ಮಗು ಆಗಿದ್ದಾದರೂ ಹೇಗೆ? ಆಕಾಶವಾಣಿ ಸುಳ್ಳು ಹೇಳಲಾರದು. ಆ ಮಗು ಎಲ್ಲಿ? ಎಲ್ಲೇ ಇದ್ದರೂ ನಾನು ಅದನ್ನು ಕೊಲ್ಲದೆ ಬಿಡಲಾರೆ ಎಂದು ಕಂಸನು ಹೇಳುತ್ತಾನೆ. ಆ ಪಟ್ಟಣದ ಎಲ್ಲ ಪುಟ್ಟ ಗಂಡು ಮಕ್ಕಳನ್ನು ಕೊಲ್ಲಲು ಕಂಸನು ಆದೇಶ ನೀಡುತ್ತಾನೆ. ಹೀಗೆ ವಿಷ್ಣು ಶ್ರೀಕೃಷ್ಣನಾಗಿ ದೇವಕಿ ಮತ್ತು ವಸುದೇವರ ಪುತ್ರನಾಗಿ ಜನಿಸಿದನು. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಸಂಚಿಕೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನೆಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.